ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸೇಮ್ ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾನ ಕಟ್ಟಡ one B H K flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ one B H K flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಆ, ನೋಡಿ, ಇತ್ತೀಚಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಬಗ್ಗೆ ಸಾಕಷ್ಟು ಜನ ಇಲ್ಲಿ ಕೇಳಿದರು, ಸರ್, ಇದು ನಾವು ಬಿ ಬಿ ಎಂ ಪಿ ನಮಗೆ ಸ್ಯಾಂಕ್ಷನ್ ಆಗಿದೆ ಅಂತ ಯಾವ ರೀತಿ ನಾವು ತಿಳ್ಕೊಬೋದು? ಇನ್ನೂರೈವತ್ತು ಜನಕ್ಕೆ ಇಲ್ಲಿ ಆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ, ಐದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಇದ್ರ ಬಗ್ಗೆ ನಾವು ಯಾವ ರೀತಿ ತಿಳ್ಕೊಬೋದು ಆ, ಅಂತ ಇಲ್ಲಿ ಸಾಕಷ್ಟು ಜನ ಲೀಸ್ಟ್ ಹಾಕಿದರು. ಆ ಲಿಸ್ಟ್ ಈಗ ತೆಗ್ದಿದ್ದಾರೆ ಅಂತಲೂ ಹೇಳಿದ್ದಾರೆ. ನಾವು ವಿಸಿಟ್ ಮಾಡಿದಾಗ ಆ ಲಿಸ್ಟು ಅಲ್ಲಿ ಇರಲಿಲ್ಲ, ತೆಗ್ದಿದ್ದಾರೆ. ಬಟ್ ಯಾವ ರೀತಿ ನಾವು ಇದು ಎನ್ಕ್ವೈರಿ ಮಾಡ್ಬೋದು ಅಂತ ಅಂತ ನಾವು ಕೇಳಿದಾಗ ಅಲ್ಲಿ ನಾವು ಚೆಕ್ ಮಾಡಿಸ್ಬೋದು. ಫ್ರೆಂಡ್, ಇದು ಬಿ ಬಿ ಎಂ ಪಿ ಇಲ್ಲಿ ಐದು ಲಕ್ಷ ಸ್ಯಾಂಕ್ಷನ್ ಆಗಿರೋದು. ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಅಲ್ಲಿರುವಂತಹ ಆ, ನಿಮ್ಮ ಅರ್ಜಿ ಅಪ್ಲಿಕೇಶನ್ ನಂಬರ್ ಇರುತ್ತಲ್ಲ, ನಿಮ್ಮ ತಾತ್ಕಾಲಿಕ ಹಂಚಿಕೆ ಪತ್ರದಲ್ಲಿ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಆ ಅಪ್ಲಿಕೇಶನ್ ನಂಬರು ನೀವು ಕೊಟ್ಟಾಗ ನಿಮಗೆ ಅಲ್ಲಿ ಸಬ್ಸಿಡಿ ಬಂದಿರುತ್ತೋ ಐದು ಲಕ್ಷ ಇಲ್ವೋ ಅನ್ನೋದು ನಿಮಗೆ ತಿಳಿಯುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿ ನಿಮಗೆ ಅವರು ಡೀಟೇಲ್ಸ್ ಕೊಡ್ತಾರೆ. ಸಬ್ಸಿಡಿ ಬಂದಿದೆ ಬಂದಿದೆ ಅಂತಾರೆ, ಇಲ್ಲ ಅಂದರೆ ಇಲ್ಲ ಅಂತಾರೆ. ಆ, ಇಲ್ಲಿ ನಿಮಗೆ ಸಬ್ಸಿಡಿ ಬಗ್ಗೆ ತಿಳ್ಕೊಳ್ಳೋ ಅವಕಾಶ ಇರುತ್ತೆ. ನಿಮ್ಮ ಅಪ್ಲಿಕೇಶನ್ ನಂಬರ್ ನೀವು ತಗೊಂಡೋಗಿ. ಮತ್ತು ಇನ್ನೂ ಸಾಕಷ್ಟು ಜನ ಇಲ್ಲಿ ಕೇಳಿದ್ರು, ಸೊ ನಮಗೆ ಈಗ ನಾವು ಅಪ್ಲಿಕೇಶನ್ ಹಾಕಿದ್ವು, ಆ ಸರ್ಕಾರದಿಂದ ಒಂದು ಲಕ್ಷ ರೂಪಾಯಿ ಬಡ್ಡಿ ಆ, ಸಹಾಯಧನ, ಒಂದು ಲಕ್ಷ ರೂಪಾಯಿ ಸಹಾಯಧನ ನಮಗೆ ಸಿಕ್ಕುತ್ತಾ ಇಲ್ವೋ ಅಂತ ನೋಡೋದು ಯಾವ ರೀತಿ, ನಾವು ಅಮೌಂಟ್ ಎಷ್ಟು ಕಟ್ಟಬೇಕಾಗುತ್ತೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನೂ ಕೊಡಿ ಅಂದರೆ, ನೋಡಿ, ಇಲ್ಲಿ ನಿಮ್ಗೆ ಏನಿಲ್ಲ, ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿದಾಗ ಅಲ್ಲಿ ಆಫೀಸರ್ಸ್ ಇರ್ತಾರೆ, ಎಂಟನೇ ಫ್ಲೋರಲ್ಲಿ ಆಫೀಸಲ್ಲಿ ಇರ್ತಾರಲ್ಲ, ಅವ್ರ ಹತ್ರ ವಿಸಿಟ್ ಮಾಡಿ ಅಪ್ಲಿಕೇಶನ್ ನಂಬರ್ ಕೊಡಿ. ನಿಮಗೆ ಒಂದೇ ಸರಿ ಡೀಟೇಲ್ಸ್ ಕೇಳಿಬಿಡಿ. ಏನೋ ನಿಮ್ಗೆ ಏನಾದ್ರು ಬಿ ಬಿ ಎಂ ಪಿ ಕಡೆಯಿಂದ ಸಬ್ಸಿಡಿ ಬಂದಿದೆ ಅದು ಕೇಳಿ. ಅದ ನಂತರ ನೀವು ನಾವು ಎಷ್ಟು ಕಟ್ಟಬೇಕು ಅಮೌಂಟು ಅಂತಲೂ ಕೇಳಿ. ಅಲ್ಲಿ ಲಿಸ್ಟಲ್ಲಿ ತೋರಿಸ್ಬಿಡುತ್ತೆ. ಆ, ನಿಮ್ಮ ಅಪ್ಲಿಕೇಶನ್ ನಂಬರ್ ಹೊಡೆದಾಗ ನಿಮ್ಮ ಒಂದು ಲಕ್ಷ ರೂಪಾಯಿ ಸಹಾಯಧನ ಇದೆಯಾ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ನಂತರ ನಿಮಗೆ ಎಷ್ಟು ಪೇ ಮಾಡಬೇಕು, ನೀವು ಕಟ್ಟೋದು ಎಷ್ಟು ಅಮೌಂಟ್ ಇರುತ್ತೆ ಅಂತಲೂ ಸಹ ಅಲ್ಲೇ ಲೀಸ್ಟಲ್ಲಿರುತ್ತೆ. ಪ್ರತಿಯೊಂದು ಅಲ್ಲೇ ಲೀಸ್ಟಲ್ಲಿ ನಿಮ್ಗೆ ತೋರಿಸ್ಬಿಡ್ತಾರೆ. ಆ ಕಡೆ ವಿಸಿಟ್ ಮಾಡಿದಾಗ ಇದೊಂದು ಕೆಲಸ ಎಲ್ಲರೂ ಮಾಡಿ. ಯಾಕೆಂದರೆ ನೀವು ಹೋಯ್ತು ಹೋದಾಗ ಅಲ್ಲಿ ಫ್ಲ್ಯಾಟ್ಗಳು ಯಾವಾಗ ಕೊಡ್ತೀರಾ ಸರ್ ಅಂತ ಕೇಳ್ತೀರಾ. ಡೇಟ್ ಅವ್ರೊಂದು ಡೇಟ್ ಹೇಳ್ತಾರೆ, ಬರ್ತೀರಾ. ಈ ಥರ ಇಲ್ಲಿ ಸಾಕಷ್ಟು ನೋಡಿದ್ದೀವಿ. ಇಲ್ಲ ನಿಮ್ಮ ಸಮಸ್ಯೆಗಳಿಗೆ ಏನೇ ಹಳೇದು ಇದು ಲೀಸ್ಟಲ್ಲಿರುತ್ತೋ ಆ ಥರ ಕೇಳ್ತೀರ. ಇಲ್ಲಿ ನೀವು ಕೇಳೋಕ್ಕಿಂತ ಇಷ್ಟು ಕೇಳಿ, ನಿಮ್ಮ ನೀವು ಕಟ್ಟಿರುವ ಅಮೌಂಟ್ ಎಷ್ಟು ಆನ್ಲೈನಲ್ಲೇ ನೀವು ಅಲ್ಲೇ ಚೆಕ್ ಮಾಡಿಸ್ಬೋದು. ಐದೇ ನಿಮಿಷದೊಳಗೆ ನಿಮಗೆ ವಿವರ ಕೊಡ್ತಾರೆ. ಆ, ಏನಪ್ಪ ಅಂತಂದರೆ ನೀವು ಅಪ್ಲಿಕೇಶನ್ ನಂಬರ್ ಕೊಡಿ, ನಿಮಗೆ ಸಬ್ಸಿಡಿ ನಿಮಗೆ ಒಂದು ಲಕ್ಷ ರೂಪಾಯಿ ಸಹಾಯಧನ ಸಿಕ್ಕಿದೆ ಇಲ್ವೋ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ. ನಂತರ ನಿಮಗೆ ಬಿ ಬಿ ಎಂ ಪಿ ಕಡೆಯಿಂದ ಬಂದಿರೋದು ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್, ಇಲ್ಲಿ ಡಿಮ್ಯಾಂಡ್ ಲೆಟ್ರು ಕಳಿಸ್ದವ್ರಿಗೆ ಏನೂ ಇದು ಕೇಳೋ ಅವಶ್ಯಕತೆ ಇರೋಲ್ಲ. ಲೆಟ್ರುಗಳು ಕಳಿಸಿರ್ತಾರೆ, ಅವ್ರಿಗೆ ನಿಮಗೆ ಎಲ್ಲ ಡೀಟೇಲ್ಸ್ ಅಲ್ಲಿ ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ಏನೂ ಇಲ್ಲ. ತಿಳುವಳಿಕೆ ಪತ್ರ ಅಂತ ನೀವು ಬ್ಯಾಂಕ್ ಲೋನು ಎಕ್ಸಾಂಪಲು ಸಾದೇನಹಳ್ಳಿ ಆಗಿರ್ಬೋದು, ಚಿಕ್ಕಬಳ್ಳಾಪುರ ರಾಂಪುರ ಆಗಿರ್ಬೋದು, ಆ ಕಡೆ ಪಾಳ್ಯ ಆಗಿರ್ಬೋದು, ಪಿಳ್ಳಳ್ಳಿ ಆಗಿರ್ಬೋದು, ಕುಗ್ಗೂರು ಆಗಿರ್ಬೋದು, ದೊಡ್ಡನಾಗಮಂಗಲ ಆಗಿರ್ಬೋದು, ಇವ್ರಿಗೆ ಇದು ಬ್ಯಾಂಕ್ ಲೋನ್ ಪ್ರೊಸೆಸ್ ಕರೆದಿರ್ತವ್ರಿಗೆ ಅವ್ರಿಗೇನು ಸಮಸ್ಯೆ ಇರೋಲ್ಲ, ಅವ್ರಿಗೆಲ್ಲ ಲೆಟ್ರುಗಳು ಕೊಟ್ಟಿರ್ತಾರೆ. ಇನ್ನು ಮಿಕ್ದವ್ರು ಇರ್ತಾರಲ್ಲ, ಈ ಮುದ್ದಯ್ಯನಪಾಳ್ಯ ಆಗಿರ್ಬೋದು, ಗಾಣಿಗರಳ್ಳಿ ಆಗಿರ್ಬೋದು, ಸುಮಾರು ಇನ್ನೂ ಸಾಕಷ್ಟು ಕಡೆ ಇನ್ನೂ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟಷ್ಟು ಇನ್ನೂ ಬ್ಯಾಂಕ್ ಲೋನ್ ಪ್ರೊಸೆಸ್ ಕರೆದಿಲ್ಲ, ಅವರು ಲೆಟ್ರುಗಳು ಕೊಟ್ಟಿಲ್ಲ. ಅಂಥವ್ರಿಗೆ ಇದು ಹೋದಂಥವ್ರು ಮುದ್ದಯ್ಯನಪಾಳ್ಯದವ್ರು ಆಗಿರ್ಬೋದು ಅಥವಾ ಗಾಣಿಗರಳ್ಳಿ ಆಗಿರ್ಬೋದು, ಬೆತ್ತನಕೆರೆ, ಕ್ಯಾಸನಹಳ್ಳಿ, ಯಾವುದೇ ರೀತಿ ಅವ್ರಿಗೆ ಲೆಟ್ರುಗಳು ಬಂದಿಲ್ಲ ನೋಡು, ಅಂಥವ್ರು ಹೋಗಿ ವಿಚಾರಿಸ್ಬೋದು, ಒಂದೇ ಸರಿ ಎಲ್ಲ ತಿಳ್ಕೊಬೋದು ಅಂತ ನಾನು ತಿಳಿಸ್ತೀನಿ. ಮತ್ತು ಇಲ್ಲಿ ಇನ್ನೊಂದು ವಿಷಯ, ಏನು ಬಿ ಬಿ ಎಂ ಪಿ ಕಡೆಯಿಂದ ಏನು ಇತ್ತೀಚಿನ ದಿನಗಳಲ್ಲಿ ಐದು ಲಕ್ಷ ಸಹಾಯಧನ ಪಡೆದಿರ್ತಾರೋ ಫಲಾನುಭವಿಗಳಿಗೆ ಆದಷ್ಟು ಎಲ್ಲ ಅದರಲ್ಲೇ ವಿಷಯ ನಿಮಗೆ ತಿಳಿಯುತ್ತೆ ಅಂತ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.